ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಟೈಮ್ ಬಂದುಬಿಟ್ಟು 8:45 ಆಗೈತ್ರಿ. ಇವತ್ತು ಅಮಾವಾಸ್ಯೆ ಅಲ್ರ, ಎಲ್ಲ ಮನೆ ತೊಳ್ಕೋದು ಎಲ್ಲ ಲೇಟ್ ಆಯ್ತು ನೋಡ್ರಿ. ನೋಡ್ರಿ ಗಿಡ್ಗಳು ಹೆಂಗೆ ಕೂತಾರಿ. ಅವ ಗಿಡ್ಡಿನ ಅಂಗಿ ಹಾಕೊಂಡಿಲ್ಲ, ಇವ ಒಬ್ಬ ಜಳಕ ಮಾಡಿ ಅಂದಂಗೆ. ಜಳಕ ಮಾಡಿರೇನ? ಇಲ್ಲ. ಎಲ್ಲಿ ಹೋಗ್ಕಿರಿಂದ? ಊರಾಗ? ಎದಕ್ಕೆ ಎದಕ್ಕೆ ಹೋಕ್ಯವ ಗಿಡ್ಡ? ಹಾ, ದೇವ್ರಿಗೆ ಹೋಗಂಗೆ ಕಾಂತಾರಿ ಊರಾಗ. ಒಂದು ಪೂಜೆನೂ ಆಗೈತ್ರಿ, ಎಲ್ಲ ಆಗೈತಿ. ಇನ್ನ ನಾಷ್ಟಾಕ್ಕೆ ರೆಡಿ ಮಾಡ್ಬೇಕ್ರಿ. ನಮ್ಮ ಮನ್ಯಾನವ್ರು ಅಂಗಡಿಗೆ ಹೋಗ್ಯಾರ, ಹುಡುಗನು ಹೋಗಿಲ್ರಿ ಇವತ್ತು. ಶ್ರಾವಣ ಕಡಿ ಸೋಮಾರ್ಲೆ ಮನೆ ಎಲ್ಲ ತೊಳ್ದೆ ನೋಡ್ರಿ, ಭಾಂಡೆನ ತೊಳ್ದನ್ರಿ. ಭಾಂಡೆ ನಿನ್ನೆನು ಮಧ್ಯಾಹ್ನದಾನು ಕೂತಿದ್ರಿ, ಅವಷ್ಟು ತೊಳ್ದೇನ್ರಿ ಎಲ್ಲ ಕೂಡಿಸಿ. ಪೂಜೆನೂ ಆಗೈತೆ ನೋಡ್ರಿ. ಬರ್ರಿ, ಇವತ್ತಿನ ರುಟೀನ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ದೇವ್ರಿಗೆ ಹೋಗೋದಾತಂದ್ರೆ ವಿಡಿಯೋ ಮಾಡ್ತೀನಿ ರೀ ಅಲ್ಲಿ ಒಂದು ಸ್ವಲ್ಪ. ಮತ್ತು ಅಜ್ಜಾರ ಮನೆಗೆ ಹೋಗೋದೈತ್ರಿ ಇವತ್ತೊಂದು ದಿವ್ಸ ಲಾಸ್ಟ್ ಐತ್ರಿ ನಂದು ಔಷಧ. ಔಷಧ ತೊಗೋತೀನಿ, ಇವತ್ತೊಂದು ದಿನ ಲಾಸ್ಟ್ ಐತ್ರಿ. ರಾತ್ರಿ ಮಳೆ ಬರ್ಲಾತೈತೆ ಅಂತೇಳಿ ಬ್ಯಾನರ್ ಹಚ್ಚಾರ ನೋಡ್ರಿ. ಇದು ನಾಟಕದ ಬ್ಯಾನರ್. ಮೊನ್ನೆ ಶ್ರೀಶೈಲ ಕಂಬಿ ಶ್ರೀಶೈಲ ಮಲ್ಲಯ್ಯನ ಐದೇಶಿ ದಿವಸ ನಾಟಕ ಇತ್ತು ನಮ್ಮ ಊರಾಗ. ಆವತ್ತಿನ ಬ್ಯಾನರ್ ನೋಡ್ರಿ, ಗಾಡಿ ಮ್ಯಾಗ ಹೊಚ್ಲಾಕ ತೊಗೊಂಬಂದು ಹಚ್ಚಾರಿ. ಇವತ್ತಿನ ರುಟೀನ ಮಸ್ತ್ ಇರ್ತೈತೆ ಅನ್ಕೋತೀನಿ ನೋಡ್ರಿ. ಯಾರೂ ವಿಡಿಯೋನ ಎಂಡ್ ಮಾಡ್ಲಾರ್ದನ ನೋಡ್ರಿ.
ನೋಡ್ರಿ, ಅಜ್ಜಾರ ಮನೆಗೆ ಹೋಗಿ ಹೊಳ್ಳಿ ಬರಾಕತ್ತೀವಿ ರೀ. ಹೆಂಗೆ ಮಂಜು ಮಂಜಾಗೈತ್ರಿ, ಮಳೆ ಬರಾಕತ್ತೈತ್ರಿ ಸಣ್ಣಂಗಿನ. ಮಳೆ ಮುಂಜಾನೆ ಚಾಲು ಆಗಿಬಿಟ್ಟೈತೆ ನೋಡ್ರಿ. ಮಳೆ ಆಗಾಕತ್ತಂದ್ರೆ ಕೋಲ್ಡ್ ಆದಂಗೆ ಆಗಿ ರೀ ಬೆಚ್ಚಗೆ ಇರಾಕ ಇದು ಆಗಿಬಿಡ್ತೈತೆ ನೋಡ್ರಿ. ಒಂದು ತಾಸು 2 ತಾಸು ಕೂತಿರಿ ಸಣ್ಣಗೆ ಮಳೆ ಬಿಡ್ತೈತೆ ಅನ್ಕೊಂಡಿರಿ, ಬಿಡಲಿಲ್ಲ ರೀ. ಹಂಗೆ ಬರಾಕತ್ತೀನಿ ರೀ ಹೊಚ್ಕೊಂಡು. ನಮ್ಮ ಮನ್ಯಾಗ ಕೆಲಸ ಭಾಳ ಐತ್ರಿ. ಅಜ್ಜಾರು ಇಲ್ಲೇ ಕೂತೀವಿ ಅಂದ್ರೆ ಮನ್ಯಾಗ ಹುಡುಗನ ಮನ್ಯಾಗ ಬಿಟ್ಟು ಬಂದೀವಿ ರೀ. ಅಂಗಡ್ಯಾಗ ತನ್ನತ್ತೀನಿ ರೀ ಅವ್ರ ಅಜ್ಜಾರ್ಗೆ. ಟಾವೆಲ್ನು ತಂದಿಲ್ವ ದಿಪ್ಪಂದ, ಮತ್ತು ತಲೆ ತಂಪಾಕೈತಿ ನಿನಗೆ ತನ್ನಾಕತ್ರೆ ಇರ್ಲಾರ್ದೆ ಹಂಗೆ ಬಂದೀವಿ ರೀ ಅವ್ರ ಜೋಡಿ ಮಾತಾಡಿ. ಇದು ನೋಡ್ರಿ, ಕಿನಾಲ್ ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ. ನೀರು ತುಂಬಿ ಹೊಂಟೈತೆ ನೋಡ್ರಿ. ಈಗ ನೀರು ಇರ್ಲಾರ್ದಾಗ ಬರಂಗಿಲ್ಲ ರೀ ನೀರು. ಮಳಿನೂ ಆಗಾಕತ್ತೈತೆ ರೀ. ಕಿನಾಲ್ ನೀರು ತುಂಬೈತೆ ನೋಡ್ರಿ. ಈಗ ಮಳೆ ಮ್ಯಾಗಿನ ಮಳಿನ ಸಾಕಪ್ಪ, ಹೋದ್ರೆ ಸಾಕು ಅನ್ನಕತ್ತಾರ. ಈಗ ಉಳ್ಳಾಗಡ್ಡಿ ಈಗ ಎಲ್ಲ ಬಂದಾವ್ರಿ, ಹಾಳು ಮಾಡ್ತೈತೆ ಅಂತ ಅವ್ರಿಗೆ ಅನ್ಸಾಕತ್ ಬಿಟ್ಟೈತೆ ನೋಡ್ರಿ ಮಳೆ. ಉಳ್ಳಾಗಡ್ಡಿ ರೀ ರೇಟರ ಬರ್ಚಕೈತೆ ಅನ್ನಕತ್ತ. ಉಳ್ಳಾಗಡ್ಡಿ ರೇಟರ ಭಾಳ ಐತೆ ಅಂತೇಳಿ ರೈತರಿಗೆ ಅದು ಒಂದು ನೋಡ್ರಿ. ಮಳೆ ಬಂದ್ರೆ ಆ ಉಳ್ಳಾಗಡ್ಡಿ ಹೊಲ್ದಾಗ ನೋಡ್ರಿ ನವಿಲು ಬರಾಕತ್ತೈತ್ರಿ. ನವಿಲ ಮನುಷ್ಯರಿಗೆ ಅಂಜುದೇ ಇಲ್ಲ ನೋಡ್ರಿ. ನವಿಲು ರೋಡ್ ದಂಡಿಗೆನ ಹಾಗೆ ಅಡ್ಡಾಡಕತ್ತೈತ್ರಿ ನವಿಲು. ನೀವು ನೋಡ್ರಿ, ನವಿಲು ಯಾರೆಲ್ಲ ನೋಡಿರಿ ಕಮೆಂಟ್ ಮಾಡಿರಿ. ನಾನಂತರೂ ಇಷ್ಟು ಸಮೀಪದಾಗಿಂದ ಇದೆ ಫಸ್ಟ್ ನೋಡ್ರಿ ನೋಡಿದ್ದು. ದೂರಿಂದ ನೋಡಿರ್ತೀವಿ ರೀ, ಅದು ಹಕ್ಕಿ ಗರಿ ಬೀಚ್ ಆಡೋದ್ರಿ. ಇದು ನೋಡ್ರಿ, ಓಡಾಡಕತ್ತೈತ್ರಿ ನವಿಲ. ನಾವು ಬರ ಗಾಡಿ ಸೌಂಡಿಗೆ ರೀ ರೋಡಿಗೆ ಮ್ಯಾಗ ಬತ್ ನೋಡ್ರಿ ಅದು ನವಿಲ. ಹೊಲ್ದಾಗ ಐತೈತೆ, ನಾ ವಿಡಿಯೋ ಮಾಡ್ಕೋಬೇಕಂತ ತೆಳಗಿಳ್ದೆ ರೀ. ಅದು ರೋಡಿಗೆ ಬತ್ರಿ, ನಾವು ಹಿಡ್ಕೊಳಾರ್ಗತ್ಲೆ ಅದಕ್ಕೆ ಭಯ ಆತನ್ನೋರಿ ಹಾಗೆ ಮುಂದೆ ಓಡಾಕತ್ಬಿಟ್ಟೈತ್ರಿ ನವಿಲ. ಇದು ಏನು ಗಂಡು ನವಿಲು ಐತೆ, ಗಂಡು ನವಿಲು ಐತೆ ಐತೇನು ಹೆಣ್ಣು ನವಿಲು ಐತೆ ಅನ್ನೋದು ಗೊತ್ತಿಲ್ಲ ರೀ. ಗರಿ ಬೀಚ್ ಆಡಕತ್ತಿತ್ತಂದ್ರೆ ಚಂದ ಭಾಳ ಕಾಣ್ತೈತ್ರಿ ನೋಡ್ರಿ ನವಿಲ. ಆಚೆ ಕಡೆ ಹೋಯ್ತ್ರಿ ಅದು ಕಬ್ಬಿನ ಹೊಲದಾಗ. ನಾವು ಮನೆಗೆ ಹೋಗ್ಬೇಕ್ರಿ, ನಾ ಮನೆಗೆ ಹೋಗೋಣ ಬರ್ರಿ ಅಂತ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ನೋಡಿರಿ ಎಷ್ಟು ಮಸ್ತ್ ಐತ್ರಿ ನೇಚರ ರೀ, ಹಸುರಂಗೆ ಮುಂಜಾನೆ ನೋಡಾಕ್ರಿ.
ಚಂತನ ಹೋಗ್ಬಿತ್ತು ನೋಡ್ರಿ ಟೈಮ್. ಏನೂ ನೋಡಿ ಮಾಡೋದು ಆಗಲಿಲ್ಲ ರೀ ಕೆಲಸನ. ಮಧ್ಯಾಹ್ನ ಊಟ ಅದು ಎಲ್ಲ ಆಯ್ತು ರೀ. ಅದನ್ನೇನು ವಿಡಿಯೋ ಮಾಡಲಿಲ್ಲ ರೀ. ವಿಡಿಯೋ ಬೋರ್ ಆಕೈತೆ ಅನ್ಕೋತಾರೆ, ನೋಡಿದ್ದ ನೋಡಿ ಅಂತ. ಅದು ನೋಡಿರಿ, ಸಂಜೆ ನನ್ನ ರೂಟಿಂಗ್ ಹಿಂಗೆ ನೋಡಿರಿ. ಕಸ ಎಲ್ಲ ಗೋಳೆ ಮಾಡಿ ಉರಿ ಹಚ್ಚಿ ಬಿಟ್ಟೇನಿ ರೀ. ಅಲ್ಲಿ ಮುತ್ಯಾರು ಕೂತಿರು, ಸೊಳ್ಳೆ ಕಡಿಯಾಕತ್ತಾವ ನಾನು ಅವರಿಗೆ ಅದು ರಟ್ಟ ಪಟ್ಟ ಎಲ್ಲ ಹಾಕಿ ಉರಿ ಹಚ್ಚಿದೆ ರೀ. ಅಂಗಡಿ ನೋಡಿರಿ, ನಮ್ಮ ಅಂಗಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಸಂಜೆ ರೂಟಿಂಗ್ ನೋಡಿರಿ ನಂದು. ಪೂಜೆನೂ ಮಾಡೀನಿ ರೀ. ಕಸ ಹೊಡಿಗಿ ಒಂದು ಸ್ವಲ್ಪ ನೀರು ಹೊಡೆದು ದೀಪ ಮುಂಜಾನೆನ ಮಾಡಿದರೆ ಸುಮ್ಮ ಒಂದು ಸ್ವಲ್ಪ ದೀಪ ಹಚ್ಚೋದು, ಊದಿನ ಕಡ್ಡಿ ಬೆಳಗ್ಬಿಟ್ರೆ ಪೂಜೆ ಆಕೈತೆ ನೋಡಿರಿ. ಸಂಜೆ ಅಲ್ಲಿ ಗುಡಿ ಮುಂದೆ ನೋಡಿರಿ, ಎಲ್ಲರೂ ಜನ ಏನ ಕೂತಾರೆ. ನಂದು ರುಟೀನ ಒಳಗಿಂದ ತೋರಿಸ್ತೀನಿ ಬರ್ರಿ. ಅದೊಂದು ಜಗ್ ನೀರು ತುಂಬಿ ಇಟ್ಕೊತೀನಿ ರೀ ಕುಡಿಲಾಕ. ಎಲಿನೂ ಅದಾವ್ರಿ, ಇನ್ನ ಗುರುವಾರ ಬರ್ತಾವ್ರಿ ಎಲಿ ಅವ. ತತ್ತಿನೂ ತೊಗೊಂಡಾರಿ ಮೊನ್ನೆ ಶನಿವಾರ ದಿನ ತತ್ತಿ ರೀ. ಮತ್ತು ನಿನ್ನೆ ಮಾಲ್ ಗಾಡಿ ಬಂದಿತ್ತು ರೀ. ನೋಡಿರಿ, ಬಲೂನ್ ಅದೆಲ್ಲ ಅದ ನೋಡ್ರಿ ನಮ್ಮ ಅಂಗಡ್ಯಾಗ. ಏನು ಮಕ್ಳಿಗೆ ಹತ್ತೈತ್ರಲ್ಲ ತಿನ್ನಾಕ, ಮತ್ತು ಏನಾರ ನೋಡೋಣ ಬಲೂನ್ ಅದು ಹಿಂಗೆ ಬರ್ತಡೇಕ ಅದಕ್ಕೆ ಇದಕ್ಕೆ ಹೋಯ್ತು. ಉಳ್ದಿದ್ದು ಎರಡು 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 ಪೀಸ ಕುರ್ಕುರೆ ಅಲ್ಲಿ ಹಾಕೀನಿ ರೀ. ಅದು ತಂಬಾಕು ಚೋಟ ನೋಡಿರಿ. ಈ ಕಡೆ ಆ ಸೈಡ್ ಅವ್ನು ಇಟ್ಟೀನಿ, ಈ ಸೈಡ್ ಮಕ್ಳಿಗೆ ತಿನ್ನಾಕ ಅದು ಇಟ್ಟೀನಿ ರೀ. ಒಂದು ಸೈಡ್ ನಾನು ಮಷೀನ್ ಇಟ್ಕೊಂಡೇನು, ಒಂದು ಸೈಡ ಎಲ್ಲ ಅಂಗಡಿ ಸಾಮಾನುಗಳು ಇಟ್ಟೇನಿ ರೀ. ಎಲ್ಲ ಕಡೆ ಕಿರಾಣಿ ಒತ್ತಾಟಿ ಮತ್ತು ಸಾಬಾನುಗಳು ಒತ್ತಾಟ್ರಿ ಹಿಂಗೆ ಇಟ್ಟೀನಿ ರೀ. ಕಿರಾಣಿ ಭಾಳ ಇಲ್ರಿ, ಇನ್ನು ಕಿರಾಣಿ ಹಾಕ್ಬೇಕು ರೀ. ಇನ್ನು ಇನ್ನೊಂದು 15 ದಿನ ಹೋಲ್ರಿ, ಕಿರಾಣಿ ಹಾಕ್ತೀನಿ ರೀ. ಇದೊಂದು ಇಲಿ ರಟ್ ತೊಗೊಂಬಂದಾರ ನೋಡಿರಿ. ಮಮದಾಪುರಕ್ಕೆ ಹೋಗಿದ್ರಿ, ನನಗೆ ಭಾಳ ಅಲರ್ಜಿ ಇದು ಆಗಾಕತ್ತನ ಗುಳ್ಗೆ ತೊಗೊಂಬರಕ್ಕೆ ಹೋಗಿದ್ರಿ. ಬರೋ ಮುಂದೆ ಅದೊಂದು ಇಲಿ ರಟ್ ತೊಗೊಂಬಂದಾರೆ. ಬರ್ರಿ, ಇವತ್ತಿನ ರುಟೀನ ನೋಡಿ, ಇಟ್ಟ ಸಿಂಪಲ್ ನೋಡಿರಿ. ಪೂಜೆ ಮುಗ್ಯಾನ ಇವತ್ತಂತರೂ ಅಂಗಡ್ಯಾಗ ಇಟ್ಬಿಟ್ಟೇನಿ ರೀ. ಇವತ್ತೇ ಹಚ್ಕೋತೀನಿ ರೀ. ಇವತ್ತಂತರೂ ಬೇಕಾ ಬೇಕು ನನಗೆ, ಮುಂಜಾನೆನೂ ಬೇಕು ರೀ, ಸಂಜೆಗೂ ಬೇಕು ರೀ. ಇವತ್ತು ಹಚ್ಕೊಳ್ಳೋದು ನನಗೆ ಅದೊಂದು ರೂಢಿನ ಆಗಿಬಿಟ್ಟೈತ್ರಿ. ಯಾರು ಏನು ಏನು ಅನ್ಕೋತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ ರೀ, ನಾನು ಮಾತ್ರ ಹಚ್ಕೊಳ್ಳೋದು ಬಿಡಂಗಿಲ್ಲ ರೀ, ಹಚ್ಕೋತೀನಿ ರೀ. ನಾನು ದೇವ್ರದ ಪ್ರಸಾದ ಒಂದೊಂದು ಟೈಮ್ ನಾ ಇದು ಮಾಡಿಕ್ರು ಇವತ್ತೇ ರೀ ಹಚ್ಕೋತೀನಿ ರೀ. ಇಲ್ಲಿ ರಟ್ಟು ಜೋಡ್ಸಾಕತ್ತೀವಿ ನೋಡಿರಿ, ಬರಾಕತ್ತೀವಿ ರೀ ಮನೆಗೇನು. ನನ್ನ ಮಗ ಮೊಬೈಲ್ ಅಡ್ಡ ಹಿಡ್ದಾನೋ ಹೆಂಗೆ ಹಿಡ್ದಾನೋ, ಮೊಬೈಲ್ ಅವನೇ ಹಿಡಿದು ವಿಡಿಯೋ ಮಾಡಾನ್ರೆ ಹೆಂಗೆ ಬರ್ತೈತೇನೋ ರೀ. ಇಲ್ಲಿಗೆ ಇಲ್ಲಿ ಒಂದು ಕಾಟ್ ಆಗೈತೆ ರೀ. ನಿನ್ನೆ ಎಣ್ಣೆ ಪಾಕೆಟ್ ಎಲ್ಲ ಹರಿದು ಒಂದು ಎಣ್ಣೆ ಪ್ಯಾಕೆಟ್ ಹಾಳಾಗೈತೆ ಮಮ್ಮಿ ಅನ್ನಕತ್ತಿದ್ರೆ, ಅದಕ್ಕೆ ಅವ್ರ ಅಪ್ಪಾರು ಅದನ್ನೇ ತರಕ್ಕೆ ಹೋಗಿದ್ರು ನೋಡಿರಿ ಒಂದು ಮಮದಾಪುರಕ್ಕೆ. 100 ರೂಪಾಯಿ ಕೊಟ್ಟು ತೊಗೊಂಬಂದಾರೆ ಅದನ್ನ ಇಲಿ ರಟ. ಅದಕ್ಕೆ ಸೇವಾ ಅದು ತುಕುಡಿ ಇಡಾಕತ್ತೀನಿ ರೀ. ಅದ್ರ ಮ್ಯಾಗ ಸೇವಾ ಇಟ್ಟಿವಂದ್ರೆ ಅದನ್ನ ತಿನ್ನಕ್ಕೆ ಹೋಗಿ ಅದ್ರ ಮ್ಯಾಗ ಬಿದ್ದು ಒಂದು ಸ್ವಲ್ಪ ಹತ್ತಿತ್ತಂದ್ರೆ ಜಿಗಿಟು ಬಿಡೋದೇ ಇಲ್ಲ ನೋಡಿರಿ ಇಲಿ. ಇಲಿಗಳು ಅಟ್ ಜಾಣ ಅದಾವಂದ್ರೆ ಈ ಥರ ಮಾಡಿಬಿಟ್ಟಿವಂದ್ರೆ ಮೂಕ ಇದು ಆಗಿಬಿಡ್ತಾವೆ ನೋಡಿರಿ ಇಲಿಗಳು ಅದ್ರೊಳಗೆ. ಇಲ್ಲಿದು ಇವತ್ತು ನಾಳೆಗೆ ಏನಾಗ್ತೈತೆ ಅನ್ನೋರು ಬಿದ್ದರೆ ಬ್ಯಾಟಿ ಬಿದ್ದಂಗೆ ನೋಡಿರಿ. ಶ್ರಾವಣ ಅಂತೂ ಮುಗ್ದೈತ್ರಿ. ಇಲ್ಲಿ ಯಾರಿಗೆಲ್ಲ ಇಷ್ಟ, ನಮ್ಮ ಬೆಕ್ಕಿಗಂತೂ ಶ್ರಾವಣ ಮುಗೀತ್ರಿನ. ಇಲ್ಲಿಗೆ ಇದು ಆಗಿಬಿಡ್ತೈತೆ ನೋಡ್ರಿ. ಅದಕ್ಕೆ ತಿನ್ನಾಕ್ರಿ. ಶ್ರಾವಣ ಮುಗೀತ್ರಿ ಇವತ್ತು ಕಡಿ ಸೋಮವಾರ. ಇನ್ನು ಬಾಡೂಟ ಚಾಲೂ.
ನೋಡ್ರಿ, ಇಲಿಗೆ ಅಲ್ಲಿ ರಟ್ಟಿಟ್ಟ ಮನೆಗೆ ಬಂದೀವ್ರಿ. ಬೆಕ್ಕಿಗಂತೂ ನಾಳೆಗೆ ಇವತ್ತು ಶ್ರಾವಣ ಮುಗ್ದೈತ್ರಲ್ಲ, ಬೆಕ್ಕಿಗಂತೂ ಆಹಾರ ಮಾಡಿಟ್ಟು ಬಂದೀವ್ರಿ. ಮತ್ತು ಶ್ರಾವಣ ದಿನ ಇವತ್ತು ಕಡಿ ಸೋಮವಾರ್ಲೆ, ನಾಳೆಗೆ ಎಲ್ಲರಿಗೂ ಬಾಡೂಟ ಅಂತೂ ಮಾಡೇ ಮಾಡ್ತಾರೆ ನೋಡ್ರಿ ಎಲ್ಲಾರ ಮನ್ಯಾಗ. ನಮ್ಮ ಮನ್ಯಾಗಂತೂ ನಾವು ಮಾಡಂಗಿಲ್ಲ, ಗಣಪತಿ ಕುಣ್ಸೋರ್ ಅದೀವಿ ರೀ. ಇವತ್ತಿನ ರೊಟ್ಟಿನ ಇಷ್ಟ ಆಕತ್ತೆ ಅನ್ಕೊಂತೀನಿ ನೋಡ್ರಿ. ನಾ ವಾಯ್ಸ್ ಓವರ್ ಕೊಡತ್ತಿದ್ರೆ ನನ್ನ ಮಗ ಇಲಿದು ಇಲಿದು ಅನ್ನೋದು, ಮಮ್ಮಿ ಬೆಕ್ಕಿಗೆ ಬಾಡೂಟ ರೆಡಿ ಮಾಡಿ ಇಡಾಕತ್ತಿಲ್ಲ ಅಂತ ಸೈಡ್ ಮಾತಾಡಕತ್ತಿದ್ರೆ ಅದನ್ನೇ ಕಾಮಿಡಿ ಮಾಡ್ಕೋತಿ ಇಲಿದು ಮಾತಾಡಿ ನೋಡ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತೀನಿ ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಶನ್ ನಿಮ್ಗೆ ಮೊದಲೇ ಬಂದು ತಲುಪ್ತೈತೆ ಅನ್ಕೋತೀನಿ ನೋಡ್ರಿ. ಊಟ ಅಂದ್ರೆ ತೋರಿಸ್ಲಿಲ್ಲ ರೀ, ಬರೀ ಊಟ ಮಾಡಿದ್ದು ಅದು ಮಾಡಿದ್ದು ಇದು ಮಾಡಿದ್ದು ತೋರಿಸ್ತಾರತ್ತೆ. ಹಳ್ಳ್ಯಾಗ ಏನು ಮಾಡ್ತಾರೆ ರೀ, ನಮ್ಮ ಅಂಟಿಗಳು ಆಗೋರು ಒಂದಿಬ್ರು ನೋಡ್ತಾರೆ, ಮತ್ತು ನನ್ನ ಕ್ಲಾಸಿನ ಹುಡುಗ್ಯಾರು ನೋಡ್ತಾರೆ. ಬರೀ ಅದನ್ನೇ ಹಾಕ್ತೀರಿ, ಟೀಚಿಂಗ್ ವಿಡಿಯೋ ಹಾಕ್ರಿ ಅಂತ ಇವತ್ತು ಮಧ್ಯಾಹ್ನ ಕಾಲ್ ಮಾಡಿದ್ರಿ. ಇವತ್ತು ವಿಡಿಯೋ ಲೇಟ್ ಆಯ್ತು ರೀ ಒಂದು ಸ್ವಲ್ಪ ಅಪ್ಲೋಡ್ ಮಾಡೋದು. ಅದ್ರ ದಶಿಂದ ರೀ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗೋಣ ರೀ. ಕಾಲ್ ಮಾಡಿ ಏನು ರೀ ಅಕ್ಕ ಬರೀ ಅಡ್ಗೆ ಮಾಡಿದ್ದು ಅದು ಮಾಡಿದ್ದನ್ನು ಹಾಕ್ಲತ್ರಿ, ಟೀಚಿಂಗ್ ವಿಡಿಯೋ ಹಾಕ್ರಿ ಅನ್ನತ್ತಾರೆ. ಟೀಚಿಂಗ್ ವಿಡಿಯೋ ಬೇಕಂದವರು ಕಮೆಂಟ್ ಮಾಡಿರಿ, ನಾನು ಹಾಕ್ತೀನಿ ರೀ ಟೀಚಿಂಗ್ ವಿಡಿಯೋ. ಸ್ವಲ್ಪ ನನಗೆ ಆರಾಮಿಲ್ಲದ ಬಟ್ಟೆ ಆ ಕಡೆ ಈ ಕಡೆ ಅಡ್ಡಾಡೋದು ಅದನ್ನ ವಿಡಿಯೋ ಮಾಡಿ ಹಾಕಕತ್ತೀನಿ ರೀ. ಇನ್ನೊಂದು ಒಂದು 8 ದಿನ ಬಿಟ್ರೆ ಟೀಚಿಂಗ್ ವಿಡಿಯೋ ಬರ್ತೈತೆ ರೀ. ಒಂದು ದಿನ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ರೀ ಒಂದೊಂದು ವಿಡಿಯೋ ಹಾಕ್ತೀನಿ ರೀ, ಹಾಕ್ತೀನಿ ರೀ, ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ ನೋಡ್ತೀನಿ ರೀ. ಸ್ವಲ್ಪ ಟೀಚಿಂಗ್ ವಿಡಿಯೋ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಮತ್ತು ಅದಕ್ಕೆ ಸಾಮಾನುಗಳು ತೊಗೊಂಬರ್ತೈತ್ರಿ. ಫಸ್ಟ್ ನನ್ನ ಕ್ಲಾಸಿಂದು ಏನೇನು ಮೆಟ್ರಿಯಲ್ ಹತ್ತವ ಅದು ಎಲ್ಲ ತೊಗೊಂಬರ್ತೈತ್ರಿ. ಇನ್ನೊಂದು 2 ದಿನ ಬಿಟ್ಟು ಮತ್ತೆ ಬಿಜಾಪುರಕ್ಕೆ ಹೋದ್ನಂದ್ರೆ ತೊಗೊಂಬರ್ತೀನಿ ರೀ. ನನಗೂ ಮೆಟ್ರಿಯಲ್ ಆಗ್ಯಾವ್ರಿ ಎಲ್ಲ, ದಾರ ಅವು ಎಲ್ಲ ಖಾಲಿ ಆಗ್ಯಾವ ರೀ, ತರ್ಬೇಕು ರೀ. ಇನ್ನು ಹೊಸ ರುಟೀನ್ ಚಾಲೂ ಮಾಡ್ಬೇಕು ಅನ್ಕೊಂಡು ನೋಡಿರಿ. ನನಗಿನ್ನು ಆರಾಮ್ ತಪ್ಪಿತು ಅದು ತಪ್ಪಿತು ಇನ್ನು ಬೋರ್ ಆಗಾಕತ್ತೈತ್ರಿ ಎಲ್ಲಾರ್ಗಿ, ನನಗೂ ಬೋರ್ ಆಗಾಕತ್ತೈತೆ ನೋಡಿರಿ. ನಾನು ಹೇಳಿದ್ದೆ ಹೇಳಿ ಹೇಳಿ ವಿಡಿಯೋ ಇಷ್ಟ ಆಗ್ತೈತೋ ಏನು ಮಾಡ್ತೈತೇನೋ ಅಂತ ನನಗೂ ಮುಜುಗುರ್ಲೇನ ವಿಡಿಯೋ ಮಾಡೋದಾಗ್ಲತ್ತೈತ್ರಿ. ಅದ್ರ ದಶಿಂದ ಬೇರೆ ಬೇರೆ ರೂಟೀನ್ ತೋರ್ಸಾಕತ್ತೀನಿ ನೋಡಿರಿ. ಇವತ್ತು ಎಲ್ಲೆಲ್ಲಿ ಹೋಗಿ ಬಂದೀವಿ ಅದನ್ನೇ ತೋರಿಸಿ ನೋಡಿರಿ. ದೇವ್ರಿಗಂತೂ ಹೋಗ್ಲಿಲ್ಲ ರೀ. ಶ್ರಾವಣ ಸೋಮವಾರ ಅಮಾವಾಸ್ಯೆ ಇದ್ರು ರೀ ನನ್ನ ಮಗ ಹೋಗಿ ಬಂದರಿ. ಭಾಳ ಹೊರಗೆ ಮಳೆ ಹತ್ತಿತ್ತು, ಮಳೆ ಸಣ್ಣಗೆ ಮಳೆ ಹತ್ತನ ಕೋಲ್ಡ್ ಆಗೋಣ ನಮ್ಮ ಮನ್ಯಾಗ ಎಲ್ಲಿ ಹೊರಗೆ ನಾನು ಇದನ್ನು ಮಾಡಂಗೆ ಕಳ್ಸಂಗೆ ಇಲ್ಲ ನೋಡಿರಿ. ಮನ್ಯಾಗೂ ಇವತ್ತು ಬಟ್ಟೆನೂ ಒಗೆಯ ಗುಡ್ಲಿಲ್ಲ ರೀ, ಮಳೆ ಬರಾಕತೈತಿ ಇನ್ನೆಲ್ಲಿ ಮತ್ತು ಇದು ಆಗ್ತೈತೆ ಅಂತ ಹೇಳಿ ಅವನು ಇಟ್ಟಿನ್ರಿ. ನಾಳೆಗೆ ಒಂದು ಸ್ವಲ್ಪ ಕೆಲಸ ಭಾಳ ಆಗ್ತೈತೆ ರೀ, ಬಟ್ಟೆ ಅಷ್ಟು ಜಾಸ್ತಿ ಅದಾವೆ. ಬಾಂಡೆ ಅಂತೂ ತೊಳ್ದೀನಿ ರೀ, ಬೆಚ್ಚಗೆ ಒಂದು ಸ್ವಲ್ಪ ಕೂತು ಬಾಂಡೆ ತೊಳೆದೆ ರೀ ಮುಂಜಾನೆನ. ಅದೇ ಮನೆ ತೊಳೆದು ಅದು ತೊಳೆದು ಎಲ್ಲ ಭಾಳ ಕೋಲ್ಡ್ ಆದಂಗೆ ಆಗೋಣ ದನಿ ಒಂದು ಸ್ವಲ್ಪ ಇದು ಆದಂಗೆ ಆತ್ರಿ. ಆಗಾಕತ್ತನ ಇಲ್ಲಿ ಒಬ್ರು ಅಂಟಿ ಏನಂದ್ರು ಅಲರ್ಜಿ ಗುಳಿಗೆ ಸಿಗ್ತಾವೆ, ಆ ಗುಳಿಗೆ ತೊಗೊಂಬಂದು ಕೊಡ್ರಿ ಅಂತಂದ್ರೆ ಅಂಗಡಿಗೆ ಬಂದಿದ್ರು ಅವರು. ಅವ್ರು ನನ್ನ ಎಲ್ಲಿ ಸಿಗ್ತಾವೇನೋ ಅಂಥೇಳಿ ಮಮದಾಪುರದಾಗ ಮೆಡಿಕಲ್ ಐತ್ರಿ, ಆ ಮೆಡಿಕಲ್ಗೆ ಹೋಗ್ಯಾರ. ಅದೊಂದು ಇಲಿ ರಟ್ನು ತೊಗೊಂಬಂದಾರೆ. ಮತ್ತು ನಿನ್ನೆ ಇಲಿ ನೋಡ್ರಿ
ಒಂದು ಎಣ್ಣೆ ಪ್ಯಾಕೆಟ್ ಪೂರ ಹಾಳು ಮಾಡೈತ್ರಿ ಅದು. ರಾತ್ರಿ ಅದು ಎಲ್ಲಿ ಬಂದು ಸೇರ್ಕೊಂಡೈತೇನೋ, 2 ದಿನ ಆಯ್ತು ಭಾಳ ಕಾಟ ಮಾಡಾಕತ್ತಿದ್ರಿ. ಹೊರಗೆ ಎಲ್ಲ ಕಡೆ ಕಸ ಐತ್ರಲ್ಲ, ಆ ಕಸದ ದಶಿಂದ ಅದು ತಿನ್ನಕ್ಕೇನೂ ಸಿಕ್ಕಿಲ್ರಿ. ಎಲ್ಲ ಡಬ್ಬಿ ಬರ್ನಿ ತುಂಬಿಟ್ಟಿರ್ತೀವಿ ರೀ. ಎಲ್ಲ ಏನಾರು ತಿನ್ಬೇಕ್ರಲ್ಲ, ಎಣ್ಣೆ ಪಾಕಿಟ್ ಒಂದು ಹರಿದು ಬಿಟ್ಟೈತ್ರಿ. ನಾವು ರಾತ್ರಿ ಅಂಗಡಿ ಹಿಕ್ಕೊಂಬಂದ್ರೆ ಮುಂಜಾನೆನ ಹೋಗೋದ್ರಿ, 7ಕ್ಕೆ ಅಥವಾ 8ಕ್ಕೆ ಹೋಗುತನ ಒಂದು ಪೂರ ಎಣ್ಣೆ ಪ್ಯಾಕೆಟ್ ಖಾಲಿ ಆಗಿಬಿಟ್ಟೈತ್ರಿ ಚೆಲ್ಲಿ. ಇನ್ನೂ 2 ಪ್ಯಾಕೆಟ್ ಇದ್ದು ರೀ ಅದ್ರೊಳಗೆ. ನನ್ನ ಮಗ ಏನು ಮಾಡ್ಯಾನ್ರಿ, ಆಚೆ ಕಡೆ ಬಾಜು ಒಂದು ಆಡಿಗೆ ನೀರು ಕುಡಿಸೋ ಬಕೆಟ್ ಇತ್ತು, ಆ ಬಕೆಟ್ ಒಳಗೆ ಎತ್ತಿ ಇಟ್ಬಿಟ್ಟಾನ್ರಿ. ಮತ್ತು ಅವು ಹರ್ದಾವ ಏನು ಮಾಡ್ಯಾವ, ಅದು ಒಂದು ಚಲೋ ನೋಡ್ರಿ. ಅವೇನು ಹರ್ದಿಲ್ಲ ರೀ 2 ಪ್ಯಾಕೆಟ, ಒಂದು ಮೂರೇ ಉಳ್ದಿದ್ದು ರೀ. ಹೊಸ ಬಾಕ್ಸ್ ತೊಗೊಂಡಿದ್ದಿನ ಹಂಗೆ ಐತ್ರಿ ಅದು ಮೊನ್ನೆ ತೊಗೊಂಡಿದ್ದು. ಮತ್ತು ಅದನ್ನ ಇದನ್ನ ಕಟ್ ಮಾಡಿತ್ತಂದ್ರೆ ಅಂಥೇಳಿ ಇವತ್ತು ಇಲಿ ರಟ್ ತೊಗೊಂಬಂದ್ರಿ, ಒಂದು 100 ರೂಪಾಯಿ ಕೊಟ್ರಿ. ಅದು ಯೂಸ್ ಆಗ್ತೈತೆ ನೋಡಿರಿ. ಯಾರಿಗೆಲ್ಲ ಮನ್ಯಾಗ ಈ ಥರ ಇಲಿ ಕಾಟ ಕೊಡಾಕತ್ತಿದ ಅಂಥ ರಟ್ ತೊಗೊಂಬಂದ್ರೆ ಒಂದು ಸ್ವಲ್ಪ ಅದ್ರ ಮ್ಯಾಗ ಹಾದು ಬಿಟ್ಟು ಅಂದ್ರೆ ಅದ್ರ ಮ್ಯಾಗ ಸಿಕ್ಕೊಂಡು ಬಿಡ್ತಾವ್ರಿ, ಕಡ್ಯಾಕೆ ಆಗೋದೇ ಇಲ್ರಿ ಅವು ಸಿಕ್ಕಾಕೊಂಡು ಅಂದ್ರೆ ರೀ. ಎಲ್ಲರದು ಊಟ ಆಗೈತೆ ಅನ್ಕೊಂತೀನಿ ರೀ, ನಂದು ಊಟ ಆಗೈತಿ, ನಿದ್ದೆ ಬರಾಕತೈತಿ ರೀ, ಮನ್ಕೋತೀನಿ ರೀ ನಾನು. ಎಲ್ಲರಿಗೂ ಗುಡ್ ನೈಟ್ ಅಂತ ಹೇಳ್ತೀನಿ ನೋಡಿರಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಗುಡ್ ನೈಟ್ ರೀ.